Hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ಧನ್ಯವಾದಗಳು. ಇವತ್ತಿನ ವಿಡಿಯೋ ಅಂದರೆ ಬೋಯರ್ ಮೇಕೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತು ಸಂಪೂರ್ಣವಾಗಿ ತಿಳಿಸ್ತೀನಿ ಫ್ರೆಂಡ್ಸ್. ಈ ಬೋಯರ್ ಮೇಕೆ ಏನಪ್ಪ ಅಂದರೆ ಸಾಕೋರು ಏನು ಅನುಕೂಲ ಅಂತ ಫಸ್ಟ್ ಹೇಳ್ಬಿಡ್ತೀನಿ ಫ್ರೆಂಡ್ಸ್. ಫಸ್ಟ್ ಏನಪ್ಪ ಅಂದರೆ ಇದು ಫಾಸ್ಟ್ ಗ್ರೋತ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾಕಪ್ಪ ಅಂದರೆ ಇದು ಕೆಪಾಸಿಟಿ ಇಲ್ಲ ಅಂದರೂ ಹೆಣ್ಣು ಮೇಕೆ 70ರಿಂದ 80 ಕೆ ಜಿಯಷ್ಟು ತೂಕ ತೂಗುತ್ತೆ ಮತ್ತು ಗಂಡು ಮೇಕೆ 80ರಿಂದ 120 ಕೆ ಜಿ ಗಂಟು ತೂಕ ತೂಗುತ್ತೆ. ಅದರಿಂದ ಈ ಮೇಕೆ ಫೇಮಸ್ ಆಗಿ ಐತೆ. ಮತ್ತು ಎಲ್ಲರೂ ಇದು ಈಗ ಸುಮಾರು ಕರ್ನಾಟಕದವು ಸುಮಾರು ಜನ ಎಲ್ಲ ತಂದು ಸಾಕಿ ಬ್ರೀಡಿಂಗ್ ಪರ್ಪಸ್ ಮಾಡಿ ಒಳ್ಳೆ ಕ್ವಾಲಿಟಿ ಬೋಯರ್ ಮೇಕೆಗಳು ಸಾಕ್ತವ್ರೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ನಾವು ಹೇಳ್ಬೇಕು, ಏನಪ್ಪ ಹೇಳ್ಬೇಕು ಅಂದರೆ ಇದು ಆಫ್ರಿಕನ್ ತಳಿ. ಆಫ್ರಿಕನ್ ತಳಿ ಆಗಿರೋದ್ರಿಂದ ನೀವು ಈಗ ಆಫ್ರಿಕನ್ಗೆ ಹೋಗಿ ಪ್ಯೂರು ಮೇಕೆ ಇದು ಪರ್ಚೇಸ್ ಮಾಡ್ತೀನಿ ಅಂದರೆ ಪ್ರೈಸ್ ಯಾವ ಥರ ಇರ್ತದೆ ಅಂದರೆ 1 ಕೆ ಜಿಗೆ ಹೆಣ್ಣು ಮೇಕೆಗೆ 2,500 ಮತ್ತು ಗಂಡು ಮೇಕೆಗೆ 2,000 ಐತೆ ಫ್ರೆಂಡ್ಸ್. ನೀವು ಇದು ಪರ್ಚೇಸ್ ಮಾಡ್ತೀನಿ ಅಂದರೆ ಒಂದೊಂದು ಕೆ ಜಿಗೂ ಅಷ್ಟು ಕೊಡಬೇಕಾಗಿರುತ್ತೆ. ಹೆಣ್ಣು ಮೇಕೆಗೆ 2,000, ಗಂಡು ಮೇಕೆಗೆ 2,000, ಒಂದೊಂದು ಕೆ ಜಿಗೆ ಅಮೌಂಟ್ ಕೊಟ್ಟು ತರಬೇಕಾಗಿರುತ್ತೆ. ಇದು ಜಾಸ್ತಿ ಕಾಸ್ಟ್ ದುಡ್ಡು ಆಯ್ತದೆ ಅಂತ ನೀವು ಹೇಳ್ಬೋದು. ನಾವೊಬ್ಬರು ಅಲ್ಲಿಗೆ ಹೋಗಿ ತಂದು ಇಲ್ಲಿ ಅಷ್ಟು ದುಡ್ಡು ಮಾರೋಕ್ಕಾಯ್ತದ ಅಂತ ನೀವು ಅನ್ಕೋಬೋದು. ಅದರಿಂದ ಏನಪ್ಪ ಇಲ್ಲಿ ಕರ್ನಾಟಕದಲ್ಲಿ ಎಷ್ಟೋ ಜನ ಆಲೇ ಮಾಡವ್ರೆ. ಏನಪ್ಪ ಮಾಡವ್ರೆ ಅಂದರೆ ಈಗ ನಾ ಮಾಮೂಲಿ ನಾಟಿ ಮೇಕೆ ಆಗಿರೋದು ಯಾವುದೋ ಮೇಕೆಗೆ ಮಾಮೂಲಿ ಅವಕ್ಕೆ ಇರೋದಕ್ಕೆ ಒಂದು ಒಳ್ಳೆ ಬ್ರೀಡರ್ ಮೇಕೆ ತಂದು ಕ್ರಾಸಿಂಗ್ ಮಾಡಿಸಿ ಒಂದು ಎರಡನೇ ಸೂಲ, ಮೂರನೇ ಸೂಲ, ನಾಲ್ಕನೇ ಸೂಲ ಆದಮೇಲೆ ಪ್ಯೂರು ಬೋಯರ್ ಮೇಕೆಗಳು ತಯಾರು ಮಾಡವ್ರೆ. ಅವುವೇ ಬೋಯರ್ ಮೇಕೆ ಯಾವ ರೀತಿ ಬರುತ್ತೆ ಅದೇ ರೀತಿ ಒಳ್ಳೆ ಕ್ವಾಲಿಟಿಯಾಗಿ ಮರಿಗಳು ಬರುತ್ತೆ. ಇನ್ನೊಂದು ಏನಪ್ಪ ಅಂದರೆ ಇದು ಮರಿ ಹಾಕಿದಾಗ ಎಷ್ಟು ಕೆಜಿ ಬರ್ಬೋದು ಅಂತ ನೀವು ಹೇಳ್ಬೋದು. ಇದು ಏನು ಜನ್ಮ ಕೊಡೋದು 1, 2, 3 ಆ ರೀತಿ ಮರಿ ಆಡು ಮೇಲೆ ಅಂದರೆ ಈಗ ಒಂದು ಆಡು ಅಲ್ವಾ, ಅದು 1 ಇಲ್ಲ 2 ಇಲ್ಲ 3 ಆ ರೀತಿ ಮೇಕೆ ಮರಿಗಳು ಹಾಕುತ್ತೆ ಅಂತ ಹೇಳ್ಬೋದು. ಆಮೇಲೆ ಆ ಮರಿ ಹಾಕಿದ್ಮೇಲೆ ಎಷ್ಟು ಕೆಜಿ ತೂಗುತ್ತೆ ಅಂದರೆ 4ರಿಂದ 5 ಕೆ ಜಿಯಷ್ಟು ತೂಗುತ್ತೆ. ಇನ್ನೊಂದು ಏನಪ್ಪ ಅಂದರೆ 3 ತಿಂಗಳಾದಮೇಲೆ ಎಷ್ಟು ಕೆಜಿ ತೂಗುತ್ತೆ ಅಂದರೆ 15ರಿಂದ 20 ಕೆ ಜಿಯಷ್ಟು ತೂಕ ಬರುತ್ತೆ 3 ತಿಂಗಳಿಗೆ. ಮತ್ತು 3 ತಿಂಗಳಾದಮೇಲೆ ಈಗ ಮೇಕೆ ಹಾಲು ಕೊಡೋದು ಬಿಟ್ಬಿಡುತ್ತೆ. ಆಗ ಅದು ಮೇವು ತಿಂಡಿ ಎಲ್ಲನೂ ತಿನ್ನೋದು ಚೆನ್ನಾಗಿ ಕಲ್ತಿರುತ್ತೆ. ಆಗ ಇನ್ನೊಂದು 3 ತಿಂಗಳು ಮೇಯ್ಸಿದ್ಮೇಲೆ ಈಗ 3 ತಿಂಗಳಿಗೆ ಅದು ಹಾಲೆಲ್ಲ ಇದು ಮಾಡಿದ್ಮೇಲೆ ಕಟಾಕಿ ನೀವು ಕಟಾಕಿ ಇಲ್ಲ ಬಿಟ್ಟು ಯಾವ ಥರ ನೀವು ಚೆನ್ನಾಗಿ ಮೇವು ಕೊಟ್ಟು ತಿಂಡಿ ಕೊಟ್ಟು ಸಾಕ್ತಾ ಅಂದರೆ 6 ತಿಂಗಳಿಗೆ ಹೆಣ್ಣು ಮೇಕೆ ಬ್ರೀಡಿಂಗ್ ಬರುತ್ತೆ. ಮತ್ತು ಗಂಡು ಮೇಕೆ 8 ತಿಂಗಳಿಗೆ ಬ್ರೀಡಿಂಗ್ ಬರುತ್ತೆ. ಆಗ ಬ್ರೀಡಿಂಗ್ ಬಂದಾಗ ಬ್ರೀಡಿಂಗ್ಗೆ ಗಂಡು ಮೇಕೆ ಬಿಡೋದು ಮತ್ತು ಹೆಣ್ಣು ಮೇಕೆ 6 ತಿಂಗಳಿಗೆ ಬ್ರೀಡಿಂಗ್ ಮಾಡಿಸೋದು ಅದು ಯಾವುದೇ ಕಾರಣಕ್ಕೂ ಮಾಡೋಕ್ಕೋಗ್ಬೇಡಿ. ಏನಕ್ಕಪ್ಪ ಅಂದರೆ ಇನ್ನೂ ಗರ್ಭಕೋಶ ಅಷ್ಟು ಚೆನ್ನಾಗಿ ಬೆಳೆದಿರಲ್ಲ, ಇನ್ನೂ ಮೇಕೆ ಹೆಲ್ದಿಯಾಗಿರಲ್ಲ. ನೀವು ಒಂದು 10 ತಿಂಗಳು, 11 ತಿಂಗಳು, 12 ತಿಂಗಳಾದಮೇಲೆ ಹೆಣ್ಣು ಮೇಕೆ ಬ್ರೀಡಿಂಗ್ ಕೊಡಿಸ್ಬೋದು. ಮತ್ತು ಗಂಡು ಮೇಕೆ 8 ತಿಂಗಳಿಗೆ ಬ್ರೀಡಿಂಗ್ ಬರುತ್ತೆ. ಆದರೆ ಆಡು ತಕ್ಕನಾಗಿ ಗಂಡು ಮೇಕೆನೂ ಬ್ರೀಡಿಂಗ್ ಇದು ಮಾಡಿ ಉತ್ತಮವಾಗಿ ಮರಿ ಬರಬೇಕಪ್ಪ ಅಂದರೆ ಅದಕ್ಕೊಂದು 11 ತಿಂಗಳು 12 ತಿಂಗಳು ಆಗಿರಬೇಕು ನೀವು ಬ್ರೀಡಿಂಗ್ ಕೊಡಿಸ್ತೀನಿ ಅಂದರೆ. ಒಳ್ಳೆ ಫಾಸ್ಟು ಇದು ಗ್ರೋತ್ ಬರುತ್ತೆ ಅಂತಲೇ ಹೇಳ್ಬೋದು ಈ ಮೇಕೆ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಪ್ಪ ಅನುಕೂಲ ಅಂದರೆ, ಇದು ಎಲ್ಲ ಕ್ಲೈಮೇಟ್ಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಎಲ್ಲ ಕ್ಲೈಮೇಟ್ಗೂ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಆಮೇಲೆ ಮಾಮೂಲಿ ಮೇವು, ನೀವು ಯಾವ ಮೇವು ಇದಕ್ಕೇನು ಬೇರೆ ಮೇವು ಹಾಕಬೇಕು ಅನ್ನೋದೇನಿಲ್ಲ. ಮಾಮೂಲಿ ನೀವು ನಾಟಿ ಮೇಕೆಗೆ ಯಾವ ರೀತಿ ಹಾಕ್ತೀರಿ ಆ ರೀತಿ ಮೇವು ಹಾಕಬೇಕು. ಅಂದರೆ ಈಗ ಮೇಕೆ ಯಾವ ರೀತಿ ಐತೆ ಆ ರೀತಿ ಮೇವು ಕೊಡಬೇಕು. ಈಗ ಚಿಕ್ಕದಾದ್ರೆ ಸ್ವಲ್ಪ ದೊಡ್ಡದಾದರೆ, ದೊಡ್ಡ ಆಕಾರದಲ್ಲಿದ್ದರೆ ಅದು ಕೆಪಾಸಿಟಿ ಎಷ್ಟು ಮೇಕೆ ಮೇವು ಮೇಯುತ್ತೆ ಅಷ್ಟು ಆ ರೀತಿ ಮೇವು ಕೊಡಬೇಕು ಅಂತ ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಇನ್ನೊಂದು ಏನಪ್ಪ ಹೇಳಬೇಕು ಅಂದರೆ, ಈಗ ನೀವು ತರ್ತೀನಿ ಅಂದರೆ ಇನ್ನೊಂದು ಏನಪ್ಪ ಅಂದರೆ, ಇಷ್ಟು ಕಾಸ್ಟ್ ಕೊಟ್ಟು ನಮ್ಗೆ ತರೋಕ್ಕಾಗಲ್ಲ ಅಂತ ಅಂತೀರಿ. ಅದರಿಂದ ನೀವೊಂದು ಹೆಣ್ಣು ಮೇಕೆ, ಈಗ ಮಾಮೂಲಿ ನೀವು ಹೆಣ್ಣು ಮೇಕೆ ತರಬೇಕು ಅಂತನೇನಿಲ್ಲ. ನಿಮ್ಮ ಮೇಕೆ ನಾಟಿ ಮೇಕೆಗಳಿರ್ತಾವಲ್ಲ, ಅದಕ್ಕೆ ಈ ರೀತಿ ಹೋಗಿ ಒಂದು ತಳಿ ಚೆನ್ನಾಗಿ ನೋಡಿ ಎಲ್ಲಾರೆ, ಇಲ್ಲ ಕರ್ನಾಟಕದಲ್ಲೇ ಈಗಾಗಲೇ ಆಲ್ಮೋಸ್ಟು ಪ್ಯೂರ್ ತಳಿಗಳೈತೆ, ಹುಡುಕ್ರು ಸಿಗುತ್ತೆ. ಹೋಗಿ ತಂದು ನಿಮ್ಮ ನಾಟಿ ಮೇಕೆಗೆ ಬ್ರೀಡಿಂಗ್ ಮಾಡಿಸಿ ಒಂದು 4 ಸಲ 5ನೇ ಸಲ. ಹೆಂಗಪ್ಪ ಅಂದರೆ ನೀವು ಬ್ರೀಡಿಂಗ್ ಮಾಡಿಸ್ತೀರಿ. ಈಗ ನೀವು ಬ್ರೀಡಿಂಗ್ ಮಾಡಿಸಿರೋ ಮೇಕೆ ಒಂದು ಹೆಣ್ಣು ಮೇಕೆ ಆಯಿತು ಆಗ್ತು ಅಂದ್ಕೊಳ್ಳಿ. ಆ ಹೆಣ್ಣು ಮೇಕೆಗೆ ತಿರ್ಗಾ ಅದು ಚೆನ್ನಾಗಿ ಬೆಳ್ದು ಇದಾದಮೇಲೆ ಬ್ರೀಡಿಂಗ್ ಅದಕ್ಕೆ ಈಗ ನೀವು ಬ್ರೀಡರ್ ತಂದಿರೋದು ಅದಕ್ಕೆ ಬ್ರೀಡ್ ಮಾಡಿಸಿದ್ರೆ ಕ್ವಾಲಿಟಿಯಾಗಿ ಇನ್ನೂ ಒಳ್ಳೆ ಈಗ 40, 50, 60% ಬೋಯರ್ ಮೇಕೆ ತಳಿದು ಬಂದಿರೋದು ನಿಮಗೆ 80-90% ಹಂಗೆ ಬರುತ್ತೆ. ಹಂಗೆ ಬರುತ್ತಾ ಬರುತ್ತಾ ಡೆವಲಪ್ ಆಯ್ತದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಎನ್ನುತ್ತಾ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೀನಿ.
ಈ ಮೇಕೆಯು ಫ್ರೆಂಡ್ಸ್ ಹೆಣ್ಣು ಮೇಕೆ 70ರಿಂದ 80 ಕೆಜಿಯಷ್ಟು ತೂಕ ಬರುತ್ತೆ. ಮತ್ತು ಗಂಡು ಮೇಕೆ 90ರಿಂದ 120 ಕೆಜಿ ಗಂಟಲು ತೂಕ ಬರುತ್ತೆ.
ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.
ಅದರಿಂದ ಫಾಸ್ಟ್ ಗ್ರೋತ್ ಅಂತಲೇ ಹೇಳ್ಬೋದು. ಆಮೇಲೆ ಫಾಸ್ಟ್ ಗ್ರೋತು ಬರುತ್ತೆ. ಆಮೇಲೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.